ಹಳ್ಳಿಕಾರ್ ಮಾಣಿಕ್ಯ ವರ್ತೂರ್ ಸಂತೋಷ್ ರವರ ರೋಡ್ ಶೋ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ತಾಲೂಕು NH 47ಗೆ ಹೊಂದಿಕೊಂಡಿರುವಂತಹ ಕಿತ್ಗಾನಹಳ್ಳಿ ಗೇಟ್ನಿಂದ ಹೆನ್ನಾಗರವರೆಗೂ ವರ್ತೂರ್ ಸಂತೋಷ್ ರವರ ರೋಡ್ ಶೋ ಹೃದಯಪೂರ್ವಕ ಸ್ವಾಗತ. ಹಳ್ಳಿಕಾರ್ ಮಾಣಿಕ್ಯ ವರ್ತೂರ್ ಸಂತೋಷ್ ರವರಿಗೆ ವಾಸಣ್ಣ ಗೆಳೆಯರ ಬಳಗ ಹಾಗೂ ವಿಎಸ್ಎನ್ ಬ್ರದರ್ಸ್ ಮತ್ತು ಗ್ರಾಮಸ್ಥರು ಪರವಾಗಿ. ಇನ್ನು ಹಳ್ಳಿಕಾರ್ ವರ್ತೂರ್ ಸಂತೋಷ್ ರವರು ಕಿತ್ಗಾನಹಳ್ಳಿ ಗೇಟ್ಗೆ ಬರುತ್ತಿದ್ದಂತೆ ತಮಟೆ ವಾದ್ಯಗಳೊಂದಿಗೆ ಹಾಗೂ ಹೂವನ್ನು ಹಾಕುವುದರ ಮುಖಾಂತರ ಭವ್ಯ ಸ್ವಾಗತವನ್ನ ಕೋರಿದರು. ತೆರೆದ ವಾಹನದಲ್ಲಿ ದಾರಿ ಉದ್ದಕ್ಕೂ ಅಭಿಮಾನಿಗಳು ಹೆಚ್ಚಿನ ರೀತಿಯಲ್ಲಿ ಸಂತೋಷ್ ರವರಿಗೆ ಸನ್ಮಾನಿಸುವ ಹಾಗೂ ಜೈಕಾರ ಹಾಕುವ ಮುಖಾಂತರ ದಾರಿ ಉದ್ದಕ್ಕೂ ಪಟಾಕಿಯನ್ನ ಹೊಡೆದು ಸಂಭ್ರಮಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ವಾಸಣ್ಣ ಗೆಳೆಯರ ಬಳಗ ಹಾಗೂ ವಿಎಸ್ಎನ್ ಬ್ರದರ್ಸ್ನ ಎಲ್ಲ ಪದಾಧಿಕಾರಿಗಳು ಮತ್ತು ಮುಖ್ಯ ಅತಿಥಿಯಾಗಿ ಜನಪ್ರಿಯವಾದ ಹಳ್ಳಿಕಾರ್ ಮಾಣಿಕ್ಯ ವರ್ತೂರ್ ಸಂತೋಷ್ ರವರು, ಕಿತ್ಗಾನಹಳ್ಳಿಯ ಹರೀಶ್ ರವರು, ಹಿತೇಂದ್ರರವರು ಮತ್ತು ಸಂಗಡಿಗರು ಶ್ರೀಕಾಂತ್, ರಾಜು, ಕಿಶನ್, ಚೆನ್ನ, ರವಿ, ಹರೀಶ್, ಶ್ರೀನಿವಾಸ್, ಹರೀಶ್, ಪ್ರತಾಪ್, ಸಂದೀಪ್, ಅಪ್ಪು, ಪುಷ್ಪರಾಜು, ಪ್ರೇಮ್, ಆಕಾಶ್, ಶರತ್, ಸಿದ್ಧ, ನಂದೀಶ್, ವರುಣ್ ಹಾಗೂ ಗಣ್ಯರು, ಸ್ಥಳೀಯ ಮುಖಂಡರು ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು.
ಸ್ಟೇಜ್ ಇನ್ನು ಹಾಕಿಲ್ಲ ಅಂತ ಐತೇನೋ? ಅಲ್ಲ, ಅವ್ರ ಕೈಯಲ್ಲಿ ಸ್ಟೇಜ್ ಮಾಡಿಸ್ರಿ, ಅಷ್ಟೇನೋ ಮಾತಾಡೋದು ಏನೋ ಒಂದ್ ಮಾಡಿ.
ಸುಮ್ಮನೆ ಅಲ್ಲಿ ತನಕ ಹೋಗಿದ್ದಾರೆ.
ಎಲ್ಲ ನಿಮ್ಮ ಅಲ್ಲ, ಅವ್ರು ಪ್ಲ್ಯಾನ್ ಮಾಡಿ ಮಾಡ್ಬೇಕಲ್ಲ. ಕುತ್ಕೊಳ್ಳೋಕ್ಕೂ ಕಷ್ಟನೇ. ಏನಂದ್ರೆ ದೇವ್ರು ಕೊಟ್ಟಿರೋ ಇದು.
ಇಲ್ಲ, ಇದು
ಹಿಂಗಿಡಿ ಅಪ್ಪಗ.
ಬಾಪ, ಎಲ್ಲಿ ಬಾ, ಮೇಲೆ ಬಾ, ಮೇಲೆ ಬಾ, ಪಟ್ಟಂತ.
ರಾಮ್. ಹೋಗೋಣ.
ನಿಧಾನಕ್ಕೆ ಹೋಗಕ್ ಹೇಳ್ಬಿಡಿ. ನಾನು ಹೇಳ್ತೀನಿ, ಅವಾಗ ಆನ್ ಮಾಡು. ಪಟಾಕಿ ಹೊಡಿತಾವ್ರೆ.
ಇಲ್ಲ, ಹೊಡಿಬೇಕಾ ಬೇಡ? ಕೈಗಳಿಗೆ ಹಿಂಗ್ ಅಂತ ಇದ್ಯಾ? ಬೇಕು ಅಂದ್ರೆ ಹಿಂಗೆತ್ರಿ. ಓಕೆ, ಆಯ್ತು, ಸಾಕು ಸಾಕು, ಕೇಳುತ್ತೈತೆ ಇದು. ಆಲ್ ಟೈಮ್ ಡೈಲಾಗ್ ಒಂದು ಹೊಡಿತೀನಿ ನೋಡ್ರಿ. ಏ ಏನಪ್ಪಾ, ಅವ್ರ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತಾನೆ ಅಂತ. ಹೌದಪ್ಪ, ನಮ್ಮ ಅಪ್ಪನ ನಾನೇ ಹುಟ್ಟಿರೋದು. ನೀವ್ ಯಾರಾದ್ರೂ ಹುಟ್ಟಿದ್ರೆ ಬಂದ್ ಮಾಡ್ರಿ ಶೋಕಿ ನಮ್ಮ ಅಪ್ಪನ ದುಡ್ಡಲ್ಲಿ. ಆಮೇಲೆ ಕಿಚ್ಚಿಲ್ದಿರ ಹೋದ್ರೆ ಪುಚ್ಕಿಲಕ್ಕೂ ಲಾಯಕ್ಕಿಲ್ಲ ಅಂತ.
ಕಿಚ್ಚಿರ್ಬೇಕು ಯಾವ್ದ್ರ ಮೇಲೆ ಅಂದ್ರೆ ಬದುಕು ಬಾಳೋದ್ರ ಮೇಲೆ ಇರ್ಬೇಕು, ಇನ್ನೊಬ್ಬನ ಕೆಡ್ಸೋದ್ರ ಮೇಲೆ ಅಲ್ಲ. ಆಮೇಲೆ ಅನ್ನ ಹಾಕಿದ್ ಮನೆ ಕೆಡಲ್ಲ, ಗೊಬ್ಬರ ಚೆಲ್ಲಿದ್ ಹೊಲ ಕೆಡಲ್ಲ. ನಿಮ್ ಕೈಯಲ್ಲಾದ್ರೆ ದಯವಿಟ್ಟು ಅನ್ನ ಹಾಕ್ರಿ, ಏನೇ ಕಾರ್ಯಕ್ರಮಗಳು ಮಾಡ್ರಿ. ಯಾಕಂದ್ರೆ ಮನುಷ್ಯನ ತೃಪ್ತಿ ಪಡ್ಸಕ್ ಆಗೋದು ಒಂದೇ ಒಂದ್ರಲ್ಲಿ, ಅದು ಊಟದ ವಿಚಾರದಲ್ಲಿ ಮಾತ್ರ. ತಟ್ಟೆಯಲ್ಲಿ ಅನ್ನ ಹಾಕೊಂಡವಾಗ ಮತ್ತೆ ಏಪ್ರಿಲ್ ಅಲ್ಲಿ ನಮ್ಮ ಶ್ರೀಕಾಂತ್ ಅವರು ವಾಸಣ್ಣ ಒಂದೇ ಮಾಡ್ತಾ ಇದ್ದಾರೆ ಏಪ್ರಿಲ್ ಅಲ್ಲಿ. ಎಲ್ಲಾರು ಪಾಲ್ಗೊಳ್ರಿ. ಓಕೆ, ಜೈ ಹಳ್ಳಿಕಾರ್. ಏನ್ ಕಿತ್ಕೊಂಡಳ್ಳಿ ಇಷ್ಟೇನಾ ಸೌಂಡು? ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್. ಓಕೆ. ತನಿಷಾ ಮತ್ತೆ ತುಕಾಲಿ ಸಂತೋಷನ ಬೇಜಾರ್ ಮಾಡ್ಕೊಂಡ್ಬೇಡ್ರಿ, ಸ್ವಲ್ಪ ಲೇಟ್ ಆಗೈತೆ.
ಮಾತುಗಳನ್ನ ನುಂಗ್ಕೊಂಡ್ಬಿಡ್ತಾರೆ ಅಂತ ಹೇಳಿ ಸುದೀಪ್ ಸರ್ ಯಾವಾಗ್ಲೂ ಹೇಳೋರು. ಹೊರಗಡೆ ನೋಡಿದ್ರೆ ನನಗಿಂತ ಜೋರಾಗಿ ಮಾತಾಡ್ತಾ ಇದ್ದಾರೆ, ಯಾಕೋ ನನ್ನ ಪಕ್ಕದಲ್ಲಿ ನಿಂತ್ಕೊಂಡು ಮಾತೇ ಬರ್ತಿಲ್ಲ ಅವ್ರಿಗೆ. ಏನಾದ್ರೂ ಹೇಳಿ ಅವ್ರಿಗೆ.
ಅಲ್ಲ, ವರ್ತೂರ್ ಸಂತೋಷಣ್ಣ ಬೆಂಕಿ ಪಕ್ಕದಲ್ಲಿ ನಿಂತ್ಕೊಂಡ್ರೆ ಮಾತ್ ಬರ್ತದಪ್ಪ, ಮಾತ್ ಬರ್ತದ. ಒಂದು ಒಳ್ಳೆ ಸಾಂಗ್ ಹಾಕಿ ಇಬ್ರು ಡ್ಯಾನ್ಸ್ ಮಾಡ್ಲಿ.
ಮತ್ತೆ ಇಲ್ಲಿ ಎನ್ನಾಗರ ಜಾತ್ರೆನೂ ಮೊನ್ನೆ ಚೆನ್ನಾಗ್ ಆಯ್ತಂತೆ, ದನಗಳ ಜಾತ್ರೆ. ಆಯ್ತಾ ಇಲ್ಲಪ್ಪ? ಯಾವ ಸುಮ್ನೆನೆ ಅವ್ರೆ. ಮತ್ತೆ ಬರೋಸಲ್ಲಿಗೆ ಇನ್ನ ಚೆನ್ನಾಗ್ ಮಾಡ್ರಿ. ಚಿನ್ನ ಇಕ್ಕೋಮಕ್ಕೆ ಆಸಕ್ತಿ ಮಾಡ್ಬೇಕು. ಬೆಂಕಿ ಅಂತಾರ ನೋಡಪ್ಪ, ಬೆಂಕಿ ಇಲ್ಲ ಅವಳೆ.
ಆಮೇಲೆ ಸಂತು ಪಂತು ಬೀನ್ ಬ್ಯಾಗು ಅದು ಇಲ್ಲೇ ಐತೆ ನೋಡ್ರಿ. ನಮ್ಮ ಮೂವರ ಮೋಸ್ಟ್ಲಿ ಇದೇ ಫಸ್ಟ್ ವೇದಿಕೆ, ನಮ್ಮ ಮೂವರು ಒಂದೇ ಹತ್ರ ಸೇರಿರೋದು. ಆಮೇಲೆ ನನಗೆ ಜಾಸ್ತಿ ಪ್ರೋಗ್ರಾಮ್ಸ್ ಇರೋ ಕಾರಣಕ್ಕ ಇಬ್ರು ನಮ್ಮ ಮೂವರು ಕಲೀತಾ ಇಲ್ಲ ಕರೆಕ್ಟಾಗಿ. ನೆಕ್ಸ್ಟ್ ಒಂದು ಪ್ರೋಗ್ರಾಮ್ ದೊಡ್ಡ ಪ್ರೋಗ್ರಾಮ್ ಐತೆ, ಅದಕ್ಕೂ ಗೆಸ್ಟ್ ಆಗಿ ಬರ್ತಾರೆ ನಮ್ ಕಡೆಗೆ. ಇವಾಗ ಬಂದು ಅವ್ರಿಗೆ ಎರಡು ಮಾತೇನಾನ ಹೇಳ್ರಿ ಇಬ್ರು.
ಅವಾಗ್ಲಿಂದ ಸುಮಾರು ಒಂದು 15 ನಿಮಿಷ ಕಾಮಿಡಿ ಮಾಡಿದೆ. ಕಾಮಿಡಿ ಮಾಡ್ತಾ ಇಲ್ವಾ? ಮಾಡ್ಲಿಲ್ವಾ? ಹಾ, ನನ್ನ ಹೆಂಡತಿ ಕಡೆನೇ ಇರ್ಬೇಕು ನೀವೆಲ್ಲವ. ಇರ್ಲಿ ಇರ್ಲಿ. ಆಮೇಲೆ ಎಲ್ರೂ ಕೇಳ್ತಾ ಇದ್ರು ವರ್ತೂರ್ ಸಂತೋಷಣ್ಣ ಯಾವಾಗ ಜೊತೆಲಿ ಕಾರ್ಯಕ್ರಮ ಮಾಡ್ತೀರಂತ. ಈ ಒಂದು ಊರಲ್ಲಿ ನಮ್ಮಿಬ್ಬರ ಸ್ನೇಹದ ಸಂಕೇತವಾಗಿ ವರ್ತೂರಣ್ಣ ನಾನು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಿದ್ವಿ. ತುಂಬಾ ದಿವಸ ಆಗಿತ್ತು ಪಬ್ಲಿಕ್ ಪ್ರೋಗ್ರಾಮ್, ಅದು ಭಾರಿ ಹೆಮ್ಮೆ ಅನಿಸ್ತದೆ. ನಮ್ಮ ಮೂರ್ ಜನರ ಒಂದು ಫ್ರೆಂಡ್ಶಿಪ್ ಬಿಗ್ ಬಾಸ್ ಮನೇಲಿ ಭಾರಿ ಅಚ್ಚುಕಟ್ಟಾಗಿ ಜನರ ಮನಸ್ಸನ್ನ ಗೆದ್ದಿತ್ತು. ಅದು ಮತ್ತೆ ಈ ಒಂದು ಊರಿನ ವೇದಿಕೆಯಲ್ಲಿ ಸಿಕ್ಕಿದೆ. ಕೊನೆವರೆಗೂ ಈ ಸ್ನೇಹ ಹಿಂಗೆ ಇರುತ್ತೆ. ನಿಮ್ಮೆಲ್ಲರೂ ಪ್ರೀತಿ ಈ ಪುಟ್ಟ ಕಲಾವಿದ್ರ ಮೇಲೆ, ಅಣ್ಣನ ಮೇಲೆ ಸದಾಕಾಲ ಇರ್ಲಿ. ಇನ್ನೊಂದಷ್ಟು ಒಳ್ಳೆ ಕೆಲಸ ಮಾಡುವಂತ ಒಂದು ಶಕ್ತಿ ನೀವು ಕೊಡ್ಲಿ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ರೆ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನೀನ್ ಬರೋದಕ್ಕೆ ಮೊದ್ಲೇ ಹೇಳ್ದೆ, ಮಾಡಿದ್ಕೆ ಅದೇನೋ ಉಮಾಸಿರಿದ್ ಮಾಡ್ತಾ ಇದೀಯ ಅಂದ್ರು ಅದನ್ನ.
ಇವಾಗ ಇವರು
ಆಯ್ತು, ನಾನು ಹೋಗಿ ನಮ್ಮ ವರ್ತೂರ್ ಸಂತೋಷ್ ಅಣ್ಣಂಗೋಸ್ಕರ ಮಾಡ್ತಾ ಇದೀನಿ. ಒನ್ಸ್ ಮೋರ ಇವನ್ ಯಾರೋ ರಾಹುಲ ಇರ್ಬೇಕಣ ಇವನು. ಹಾ, ರಾಹುಲ ಅಲ್ಲಾಡ್ಸಪ್ಪ. ಆಯ್ತು, ಇಲ್ಲಿ ಮಿಮಿಕ್ರಿ ಮಾಡೋಣ ಅಂದ್ಬಿಟ್ಟು ಒಬ್ಬೊಬ್ರು ಚೈನ್ ಚೆಕ್ ಮಾಡ್ಕೊತವ್ರೆ. ಇರ್ಲಿ, ಕೊಡಿಸ್ತಾರೆ ನಿನ್ಗೊಂದ್ ಚೈನು. ನಂಗೆ ಲಾಕೆಟ್ ಕೊಡ್ಸೋ, ನೀನ್ ಚೈನ್ ಕೊಡ್ಸಕ್ಕಲ್ವಾ? ಕೊಡಿಸ್ತಾರೆ ಇರೋ. ಹಾ,
ಅಯ್ಯಯ್ಯೋ, ಎತ್ತೋ ಚೋರಿ, ಎತ್ತೋ ಚೋರಿ. ಅಯ್ಯಯ್ಯ, ಬಿಟ್ಬಿಡ್ತೀವಾ, ಬಿಟ್ಬಿಡ್ತೀರಾ? ಈ ಒಕ್ಕಣ್ಣು ಸಕಲ ಆಚಾರ್ಯ ಅಂದ್ರೆ ಸುಮ್ಕೇಣ ಬಂದ್ಬಿಟ್ರಾ, ಬಂದ್ಬಿಟ್ರಾ? ವರ್ತೂರು ಸಂತೋಷ ಅಣ್ಣ ಬೆಂಕಿ ಬಂದ್ಬಿಟ್ರಾ? ಇನ್ಮೇಲೆ ಬೆಂಕಿ, ಸ್ಟೇಜು ಬೆಂಕಿ.
ಯಾರ್ದು?
ಯಾರ್ದು?
ನಾನು ಬೇಜಾರಾಗಿ ನಂಗೆ ಹಾಕೋಲ್ಲ ಈ ಧ್ವನಿ. ಆ ಸುಶೀಲಕ್ಕನು ಸರಿ ಗಮನಿಸ್ಕೊ ಹೇಳ್ತೀನಿ. ಬಂದಾಗ್ಲಿಂದ ವಸಿನಾಗ್ತಾ ಇಲ್ಲ. ಅಕ್ಕ ಯಾರ್ದಕ್ಕ ಇದು? ಅಕ್ಕ ಯಾರ್ದು ಯಾರ್ದು ಯಾರ್ದು? ಯಾಕೆ?
ಬಾಸ್ಗೆ ಹೋಗೋಕೆ ಮುಂಚೆನೂ ನಾನು ಎಲ್ಲ ಗ್ರಾಮಗಳು, ಕೆಲವೊಂದು ಗ್ರಾಮಗಳನ್ನ ನಾನು ಭೇಟಿ ಆಗಿದ್ದೆ. ಎಲ್ಲರೂ ನಮ್ಮ ಅಣ್ಣ ತಮ್ಮಂದ್ರೆ ನನಗೆ ಸಪೋರ್ಟ್ ಮಾಡಿರೋರೇನೆ. ಕರ್ನಾಟಕದ ಜನತೆಗೆ ನಾನು ಯಾವತ್ತೂ ಚಿರಋಣಿ. ಹೆನ್ನಾಗರ ನನಗೇನು ಹೊಸ್ದಲ್ಲ. ನಾವಿಲ್ಲಿ ನಮ್ಮ ಸಂಬಂಧಿಕರು ಹೆಣ್ಣು ಕೊಟ್ಟಿರೋದು ತಗೊಂಡಿರೋದು ಕೂಡ ಐತೆ ನಮಗೆ. ಎಲ್ಲ ನಮ್ಮ ಲೋಕಲ್ ಅಣ್ಣ. ಅದಕ್ಕೆ ನಾನು ಭಾಷೆ ಆನೇಕಲ್ಲು, ಹೊಸಕೋಟೆ, ಕೋಲಾರ, ಮಾಲೂರು ಈ ಭಾಷೆ ನಾನು ಮಾತಾಡೋದು, ನಮ್ಮ ಸ್ಲ್ಯಾಂಗು. ಇಷ್ಟ ರೇಸ್ ಮಾಡ್ತೀರಿ, ಬಂದು ವೀಡಿಯೋ ಮಾಡ್ರಿ ಆಯಿತಾ. ಜೈ ಹಳ್ಳಿಕಾರ್.